ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ನಾಗರಾಜ್ ಭಟ್ರು ಒಂದು ವಿಶೇಷವಾದ ಇನ್ನೊಂದು ಒಂದು ಭಸ್ಮ, ಆ ಭಸ್ಮ ಯಾವ ರೀತಿ ಅದನ್ನು ಬಳಸ್ಕೋತಾರೆ ಅನ್ನೋದು ಹೇಳ್ತೀನಿ, ಬಟ್ ಅದೇನು ಎತ್ತ ಅಂತ ಅವರೇ ಮಾತಾಡ್ತಾರೆ. ಕೆಲವೊಂದು ಸಾಧನೆಗಳಲ್ಲಿ, ಸಿದ್ಧಿ ಸಾಧನೆಗಳು ಕೂರಬೇಕಾದ್ರೆ ಕೆಲವರು ಮಾಂತ್ರಿಕರು ಕೂಡ ಅವರಿಗೆ ಪ್ರೊಟೆಕ್ಷನ್ಗೋಸ್ಕರ ಒಂದು ಭಸ್ಮನ ಬಳಸ್ಕೊಳ್ಳೋದು, ನೆಗೆಟಿವ್ಗಳಿಂದ ರಕ್ಷಣೆಗೆ. ಅದು ಬಿಟ್ಟು ಕೆಲವರು ಹೆಣ್ಮಕ್ಳು ಕೂಡ ಬೇರೆ ಬೇರೆ ಒಂದಷ್ಟು ನೆಗೆಟಿವ್ಗಳಿಂದ, ಯಾವುದೋ ಬ್ಲ್ಯಾಕ್ ಮ್ಯಾಜಿಕ್ಕು ಇಲ್ಲ ಇನ್ನೇನೋ ಒಂದು ವಶೀಕರಣ ಇಂಥವುಗಳಿಂದ ತಡೆಯೋದಕ್ಕೆ, ಸೊ ಅಂಥ ಒಂದು ಯಾವುದೋ ಸಮಸ್ಯೆಗಳು ಅವ್ರಿಗೆ ಟಚ್ ಆಗಬಾರ್ದು. ಸೊ ಆ ಥರದ್ದು ಒಂದು ಸೇಫ್ಟಿ ರಕ್ಷಣೆಗೋಸ್ಕರ ಒಂದು ಭಸ್ಮ. ಸೊ ಆ ಭಸ್ಮನ ಯಾವ ರೀತಿ ತಯಾರು ಮಾಡ್ತಾರೆ ಅಂದರೆ ಅದು ಸ್ಮಶಾನದಲ್ಲಿ ಅದೇ ಒಂದು ಬೇರೆ ಒಂದು ಪ್ರೊಸೆಸ್ಸಲ್ಲಿ ತಯಾರು ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅದು ಯಾವ ಭಸ್ಮ, ಸೊ ಯಾವ ಥರ ತಯಾರು ಮಾಡ್ತಾರೆ, ಸೊ ಅದನ್ನು ನಾಗರಾಜ್ ಭಟ್ರೆ ತಿಳಿಸ್ತಾರೆ. ಡೈರೆಕ್ಟಾಗಿ ನೀವೇ ತಿಳಿಸಿ. ಸೊ ಅದು ಒಂದು ರೀತಿ ವಿಶೇಷವಾಗೇ ಇದೆ ಆ ಭಸ್ಮ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಅರವಿಂದ್ ಸರ್, ಇದು kumshudha sougandika basma ಅಂತ ಬಹಳ ವಿಶೇಷ. ಗ್ರಂಥಗಳನ್ನು ಯಾರು ವೀಕ್ಷಣೆ ಮಾಡ್ತಾ ಇರ್ತಾರೆ ಅವರಿಗೆ ಮಾತ್ರ ಇಂಥ ವಿಶೇಷತೆ ಗೊತ್ತಾಗೋದು. ಸೊ ಅದೇ ಥರ ನಮ್ಮ ಕೆಲಸ ಅದೇ, ಗ್ರಂಥಗಳನ್ನು ನೋಡೋದು, ಹಳೆಯ ಕಾಲದ ಯಾವುದಾದ್ರೂ ಮೂಲಿಕೆ ಒಂದು ಇದರಲ್ಲಿ ತಾಳೆಗರಿ ಇದ್ದರೆ ಅದರಲ್ಲೇ ತೆಗೆದು ನೋಡೋವಂಥದ್ದು, ಅದು ಎಲ್ಲಿ ಸಿಗುತ್ತೆ ಅಲ್ಲಿ ಹುಡ್ಕೊಂಡು ಹೋಗೋದು. ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿದೆ, ಭಾಳ ಓಡಾಡ್ತಾ ಇರ್ತೀವಿ ನಾವು, ಇದೇ ಕೆಲಸಕ್ಕೆ ಅಂತ ಓಡಾಡ್ತಾ ಇರ್ತೀವಿ. ಯಾಕೆಂದ್ರೆ ಅದರಿಂದ ಆಗುವಂಥ ಪ್ರಯೋಜನ, ಅಲ್ಲಿ ಏನಾದರೂ ಒಂದು ಸಿಕ್ಕಿದ್ರೆ ಆ ರೆಮಿಡಿ ಯಾವ ಥರ, ಅದರಿಂದ ಯಾವ ಥರ ಜನಕ್ಕೆ ಪರಿಹಾರ ಆಗತ್ತೆ, ಇದನ್ನೆಲ್ಲ ನಾವು ನೋಡ್ತಾ ಹುಡುಕ್ತಾ ಹೋದಾಗ kumshudha sougandika basmada ಬಗ್ಗೆ ಗೊತ್ತಾಯಿತು. ಅದು ಒಂದು ಹಳೇ ತಾಳೆಗರಿಯಲ್ಲಿ ಬರೆದಿತ್ತದು. ಅದನ್ನು ನಾವು ತಗೊಂಡು ಆ ಭಸ್ಮವನ್ನು ಸಿದ್ಧತೆ ಮಾಡಿಕೊಂಡು ಅದರಿಂದ ಏನೇನಾಗಿದೆ ಅನ್ನುವಂಥದ್ದು ತುಂಬ ಅನುಭವ ಆಗಿದೆ. ಸುಮಾರು ಒಂದು ಹನ್ನೆರಡು ವರ್ಷದ ಹಿಂದೆ ಒಂದು ಸ್ಮಶಾನಕ್ಕೆ ಕೆಲವೊಂದು ಕೆಲಸಕ್ಕೆ ಅಂತ ಹೋಗಿದ್ವಿ. ಈ ನಾವು ಒಂದು ಕಾರ್ಯಕ್ರಮ, ಅದು ಈ ಗೋವಾ ಹತ್ರ ಒಂದು ಊರು, ಆ ಒಂದು ಊರಲ್ಲಿ ಹೆಸರು ಹೇಳಲ್ಲ, ಆ ಊರಲ್ಲಿ ಒಂದು ಸ್ಮಶಾನ ಇದೆ. ಆ ಸ್ಮಶಾನದಲ್ಲಿ ಒಂದು ಹೆಣ್ಣು ಮಗುವಿಗೆ ಪ್ರೇತ ಬಾಧೆಯಿಂದ ಒದ್ದಾಡ್ತಾ ಇದ್ರು. ತುಂಬಾ ಒಂದು ಹಿಂಸೆ ಕೊಡ್ತಾ ಇರೋದು. ಆ ಹೆಣ್ಣು ಮಗುವಿನ ಜೀವನನೇ ನರಕ ಆಗೋಗಿತ್ತು. ಅಲ್ಲಿ ಇಲ್ಲಿ ಪರ್ಚ್ಕೊಳ್ಳೋದು, ಕೈ ಆ ಮನೆಯವ್ರಿಗೆಲ್ಲ ಹೊಡೆಯೋದು, ಮನೆಯಿಂದ ಊರ ಕಡೆ ಓಡ್ ಬರೋದು, ಈ ತರ ಎಲ್ಲ ಮಾಡೋದು, ಸಿಕ್ ಸಿಕ್ಕವ್ರಿಗೆಲ್ಲ ಹೊಡೆಯೋದು, ಈ ಥರದ್ದೆಲ್ಲ ಆ ಹೆಣ್ಣು ಮಗು ಮಾಡ್ತಾ ಇದ್ಲು.
ಆ ಹೆಣ್ಣು ಮಗುನ ನಾವು ನೋಡಿದಾಗ ಅವಳು ತಕ್ಷಣದಲ್ಲಿ ಅವಳು ಒಂದು ಆ ಒಂದು ಒಂಥರ ಮಂಕಾಗಬೇಕು, ಆ ರೀತಿ ಒಂದು ಮಾಡಿ ಆ ಹೆಣ್ಣು ಮಗುನ ಕರ್ಕೊಂಡೋಗಿ ಸ್ಮಶಾನದಲ್ಲಿ ಆ ಒಂದು ಅವ್ರ ಮನೆಯಲ್ಲಿ ಯಾರು ಇರ್ತಾರೋ ಅವ್ರನ್ನೆಲ್ಲ ಕರ್ಕೊಂಡೋಗಿ ಪರಿಹಾರ ಮಾಡಬೇಕಾದ್ರೆ ಈ ಕುಂಶದ ಭಸ್ಮದಿಂದ ಪರಿಹಾರ.
ಸೊ ಈ ಭಸ್ಮ ಮೊದಲೇ ರೆಡಿ ಇರಬೇಕು,
ಮೊದಲೇ ರೆಡಿ ಇರಬೇಕು, ನಾವು ಮಾಡ್ಕೊಂಡಿರ್ಬೇಕು. ಅಂದರೆ ಆ ಸ್ಮಶಾನದಲ್ಲಿ ನಾವು ಈ ಭಸ್ಮವನ್ನು ತಯಾರು ಮಾಡಿರ್ತೀವಿ. ಸಣ್ಣ ಪುಟ್ಟ ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಮಾಡಿರಲ್ಲ, ಬಹಳಷ್ಟು ನಮಗೆ ಯಥೇಚ್ಛವಾಗಿ ಬೇಕಾಗತ್ತೆ. ಆ ಭಸ್ಮದಿಂದ ನಾವು ಆ ಪ್ರೇತ ಸಮಸ್ಯೆ ಯಾರಿಗಾದ್ರೂ ಇತ್ತು ಅಂದರೆ ಅದನ್ನು ಓಡಿಸುವಂಥದ್ದು. ಇದು ಯಾರು ಮೊದಲೇದಾಗಿ ಬಡಿಸಿದ್ದು ಅಂತ ಹೇಳಿದ್ರೆ ರಾವಣಾಸುರ. ರಾವಣನು ಮಹಾಬ್ರಾಹ್ಮಣ. ಆ ಒಂದು ಮಹಾಬ್ರಾಹ್ಮಣ ಅದ್ರ ಜೊತೆಗೆ ವೇದಾಂತಿ, ಸಕಲ ಒಂದು ಎಲ್ಲ ಒಂದು ಕಲೆಗಳಿಗೆ ಅಧಿಪತಿ, ಎಲ್ಲರೂ ಗೊತ್ತಿತ್ತು ಅವನಿಗೆ. ಈ ಎಲ್ಲ ಒಂದು ತಾಂತ್ರಿಕ ಒಂದು ವಿದ್ಯೆ ಗೊತ್ತಿರೋದ್ರಿಂದ ದಶಮಹಾವಿದ್ಯೆ ರಾವಣನ ಒಂದು ಇದರಲ್ಲಿ ಆಧೀನದಲ್ಲಿ ಇರೋದ್ರಿಂದ ಆ ರಾವಣ ಏನು ಮಾಡ್ತಾನಂತ ಹೇಳಿದ್ರೆ ಈ ಒಂದು ಭಸ್ಮವನ್ನ ಮೊದಲನೇದಾಗಿ ಶಿವನ ಒಂದು ಅನುಗ್ರಹದಿಂದ ಅದನ್ನ ಮಾಡ್ತಾನೆ.
ಎಲ್ಲ ದಶಮಹಾವಿದ್ಯೆ
ಮಾಡಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಶಿವನ ಒಂದು ವಿಗ್ರಹಕ್ಕೆ ಹಚ್ಚುವಂಥದ್ದು. ಶಿವನ ಒಂದು ವಿಗ್ರಹಕ್ಕೆ ಹಚ್ಚಿ ಶಿವನ ಮುಂದೆ ಜಪವನ್ನ ಮಾಡಿ ಶಿವನ್ನ ಒಲಿಸ್ಕೊಂಡಿರುವಂಥದ್ದು. ಇದಾದ ನಂತರ ಬಹಳಷ್ಟು ಋಷಿಮುನಿಗಳು ದೇವತೆಗಳನ್ನ ಒಲಿಸ್ಕೊಳ್ಳೋದಿಕ್ಕೆ, ದೇವರ ಒಂದು ಸಾಕ್ಷಾತ್ಕಾರಕ್ಕೆ ಈ ಭಸ್ಮವನ್ನು ಬಳಸ್ತಾರೆ. ಮತ್ತೆ ಕೆಲ ಆ ಆಗಿನ ಕಾಲದಲ್ಲಿ ನೀವು ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಈ ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ನೋಡ್ದಂಗೆನೆ ಋಷಿಮುನಿಗಳಿಗೆಲ್ಲ ಈ ರಾಕ್ಷಸರು ಎಷ್ಟು ಕಾಟ ಕೊಡ್ತಾ ಇದ್ರು, ಎಷ್ಟು ಇದು ಮಾಡ್ತಾ ಇದ್ರು, ಅವರಿಗೆಲ್ಲ ಈ ರೀತಿ ಒಂದು ಮಾರ್ಗದಿಂದ ಆ ಕಾಟದಿಂದ ಬಿಡುಗಡೆ ಹೊಂದ್ತಾ ಇದ್ರು. ಅಷ್ಟು ಒಂದು ಶಕ್ತಿ ಇರ್ತಕ್ಕಂಥ kumshudha sougandika basma, ಇದರಿಂದ ಒಂದು ಶಕ್ತಿನ ನಾವು ತಡೆಗಟ್ಟಬಹುದು. ಇದು ಮನೆ ಹೊರಗಡೆ ಎಲ್ಲ ಚೆಲ್ಲಿದ್ರೆ ಕೆಟ್ಟ ಒಂದು ಗಾಳಿ ಮನೆ ಒಳಗಡೆ ಬರಲ್ಲ.
ಅಂದರೆ ಏನು ಲಕ್ಷ್ಮಣ ರೇಖೆ ಥರ
ಸುಮ್ಮನೆ ಒಂದು ರೇಖೆ ಥರ ಹಾಕ್ಬಿಡೋದು. ಸೊ ಇದನ್ನ ಹುಣ್ಣಿಮೆ ದಿನ ಬೆಳಿಗ್ಗೆ ಮಾಡಬೇಕು ಈ ಕೆಲಸ ಮಾಡೋದು. ನಂತರ ಒಂದು ಆಂಜನೇಯ ದೇವಸ್ಥಾನಕ್ಕೆ ಓಡ್ ಬಂದರೆ ತುಂಬ ಒಳ್ಳೆಯದು. ಈ ಭಸ್ಮ ಹಾಕಿದ್ಮೇಲೆ ಒಂದು ಆಂಜನೇಯ ದೇವಸ್ಥಾನಕ್ಕೆ ಓಡ್ ಬಂದ್ಬಿಟ್ರೆ ಆ ಒಂದು ಮನೆಗಾಗಲಿ, ಆ ಮನೆಯಲ್ಲಿ ಯಾರು ಒದ್ದಾಡ್ತಾ ಇರ್ತಾರೆ, ಆ ಮನೆಯಲ್ಲಿ ಯಾರಿಗೆ ಸಮಸ್ಯೆ ಆಗಿರುತ್ತೆ, ಅದರಿಂದ ಪರಿಹಾರ ಆಗುತ್ತೆ. ತುಂಬ ಜನ ಈಗಲೂ ಕೂಡ ಈ ಭಸ್ಮವನ್ನು ನಮ್ಮಲ್ಲಿ ತಗೊಂಡೋಗಿ ಕಾರ್ ಒಳಗಡೆ ಇಟ್ಕೊಂಡಿದ್ದಾರೆ.
ಕಾರಲ್ಲಿ
ಕಾರಲ್ಲಿ ಯಾವುದೇ ಸಮಸ್ಯೆಗಳಾಗದೇ ಇರೋ ಥರ, ಆಕ್ಸಿಡೆಂಟ್ ಆಗಲಿ ಇದಾಗಲಿ ತೊಂದರೆಗಳಾಗದೇ ಇರೋ ಥರ ಅದನ್ನು ಇಟ್ಕೊಂಡಿರೋಂಥದ್ದಿದೆ. ಬಹಳಷ್ಟು ಘಟನೆಗಳನ್ನು ಇದು ಪಾರ್ ಮಾಡಿದೆ, ರಸ್ತೆಯಲ್ಲಿ ಆಗುವಂಥ ಆಘಾತಗಳನ್ನು ಪಾರ್ ಮಾಡಿದೆ. ಅಂತ ಒಂದು ಶಕ್ತಿ ಇರುವಂಥದ್ದು ಈ ಭಸ್ಮ. ಈ ಭಸ್ಮದಿಂದ ಕೆಟ್ಟದ್ದು ಯಾವುದು? ಈಗ ಸಾಮಾನ್ಯವಾಗಿ ನಾವು ಇಂದಿನ ವಿಡಿಯೋದಲ್ಲಿ ಹೇಳ್ದಂಗೆನೆ ಈ ರಸ್ತೆಯಲ್ಲಿ ಕೆಲವೊಂದು ಆತ್ಮಗಳು ಅಗೋಚರವಾಗಿ ಓಡಾಡ್ತಾ ಇರುತ್ತೆ, ನಮಗೆ ಕೆಲವೊಂದು ಕಾಣಿಸ್ಕೊಂಡಿರೋದು, ನಮ್ಗೆ ತೊಂದರೆ ಆಗಿರುವಂಥದ್ದು, ಈ ಥರದ್ದೆಲ್ಲ ಹೇಳಿದ್ದೀವಿ. ಆ ಥರ ಒಂದು ಸಮಸ್ಯೆಗಳು ಈ ಒಂದು ಭಸ್ಮದಿಂದ ಪರಿಹಾರ ಆಗುತ್ತೆ.
ಇದರಿಂದ ನಾನು ತುಂಬ ಅಂದರೆ ತುಂಬಾ ಕಂಟ್ರೋಲ್ ನಮ್ಗೆ ನಾವು ಮಾಡ್ಕೊಂಡಿದ್ದೀವಿ, ನಾವು ಭಕ್ತಾದಿಗಳಿಗೆ ಕೊಟ್ಟಿರೋದು ಈ ಥರದ್ದೆಲ್ಲ ತುಂಬ ಆಗಿದೆ. ಈಗ ಇದು ಅರ್ಥ ಏನು ಅಂತ ಹೇಳಿದ್ರೆ, ಇದರಿಂದ ಕುಮ್ ಅಂದರೆ kumshudha, ಕುಮ್ ಅಂತ ಹೇಳಿದ್ರೆ ಕುಬೇರ ಅಂತ, ಕುಮ್ ಅಂದರೆ ಕುಬೇರ, ಶು ಅಂದರೆ ಶುಕ್ರ ಅಂತ, ಶುಕ್ರನ ಒಂದು ವರ್ಚಸ್ಸಿರ್ತಕ್ಕಂಥದ್ದು ಅಂತ, ದಾ ಅಂದರೆ ದಕ್ಷತೆ ಅಂತ.
ಕುಮ್ ಹಾಂ ಹ್ಞೂ ಓಕೆ ಹ್ಞೂ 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 ಓಕೆ ಹ್ಞೂ ಹ್ಞೂ
kumshudha ಅಂದರೆ ನಾವು ಎಷ್ಟೇ ಒಂದು ಬೇರೆ ಒಂದು ಏನು ಬೇರೆ ಬುದ್ಧಿಗಳಿದ್ರೆ, ಕೆಟ್ಟ ಬುದ್ಧಿಗಳು, ಅದು ಸರಿ ಹೋಗುತ್ತೆ.
ಹ್ಞೂ
ಈ kumshudha ಭಸ್ಮ ನಾವು ಹಚ್ಕೊಳ್ಳೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಹೊರಗಡೆ ಹೋಗಿ ಪಾಸಿಟಿವ್ ವೈಬ್ರೇಷನ್ ನಮ್ಮ ಮನೆಗೆ, ನಮ್ಮ ಮೈಯಲ್ಲಿ ಬರುತ್ತೆ, ಮತ್ತು ನಮ್ಮ ಮನೆಗೆ ಬರುತ್ತೆ ಅಂತ. ಇನ್ನೊಂದು, ಯಾವುದೇ ಒಂದು ಕೆಟ್ಟದಿದ್ರೂ ದೂರ ಆಗಿ ಕುಬೇರನ ಒಂದು ಅನುಗ್ರಹ ಸಿಗುತ್ತೆ, ಶುಕ್ರನ ಒಂದು ಅನುಗ್ರಹ ಸಿಗುತ್ತೆ ಅನ್ನೋಂಥ ಒಂದು ವಿಶೇಷತೆ.
ಸೂಪರ್.
ಇದು ಜಾಸ್ತಿಯಾಗಿ ಹೊಲಕ್ಕೆ ಹಾಕಿದ್ದಾರೆ, ಹೊಲ ಗದ್ದೆಗಳಲ್ಲಿ, ಜಮೀನಲ್ಲಿ, ಖಾಲಿ ನಿವೇಶನದಲ್ಲಿ ಹಾಕಿದ್ರೆ ಇನ್ನೂ ಒಳ್ಳೆಯದು.
ಜಮೀನಲ್ಲಿ, ಓಕೆ ಓಕೆ. ಹ್ಞೂ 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 ಹ್ಞೂ
ಸೈಟ್ಗಳಲ್ಲಿ ಹಾಕಿದ್ರೆ ಸೇಲ್ ಆಗದೆ ಇರಲ್ಲ. ತುಂಬ ಸೈಟ್ಗಳು ನಮ್ಮಲ್ಲಿ ನಮ್ಗೆ ಜಾಸ್ತಿಯಾಗಿ ಬಂದಿರೋಂಥದ್ದು ಇದೆ ಕೇಸಸ್ಸು.
ಹ್ಞೂ ಹ್ಞೂ
ನಮ್ಮ ಫ್ಲ್ಯಾಟ್ ಸೇಲ್ ಆಗ್ತಾ ಇಲ್ಲ, ನಮ್ಮ ಸೈಟ್ ಸೇಲ್ ಆಗ್ತಾ ಇಲ್ಲ, ನಮ್ಮ ಜಮೀನು ಸೇಲ್ ಆಗ್ತಾ ಇಲ್ಲ, ನಮ್ಮ ಜಮೀನಲ್ಲಿ ಬೆಳೆ ಇಲ್ಲ, ಬೇರೆಯವ್ರು ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಕಾಣಿಸ್ತೇ ಇರೋವಂಥ ಶತ್ರುಗಳು ನಮಗೆ ನಮಗೆ ಅವರ ಒಂದು ಏ ಅವ್ರೇನು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಅಂಥ ಒಂದು ಸಮಸ್ಯೆಗಳಿಗೆಲ್ಲ ಇದು ಪ್ರೊಟೆಕ್ಷನ್.
ಸೊ ಈ ಒಂದು ಭಸ್ಮ ಯಾವ ರೀತಿ ತಯಾರು ಮಾಡ್ತಾರೆ, ಆಮೇಲೆ ಯಾವೆಲ್ಲ ಮೂಲಿಕೆಗಳು ಇಲ್ಲ ಏನೆಲ್ಲ ಒಂದು ಐಟಮ್ಸ್ ಅದರಲ್ಲಿ ಹಾಕಿರ್ತಾರೆ?
ಸ್ಮಶಾನದಲ್ಲಿ ನಾವು ಮಾಡ್ತೀವಿ, ಇದನ್ನು ತಯಾರು ಮಾಡ್ತೀವಿ ಅಂದರೆ ನಾವು ಸುಮಾರು ಹನ್ನೊಂದು ದಿನ ಯಾವುದೇ ಒಂದು ಉಪಹಾರಗಳನ್ನು ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಭಾಳಷ್ಟು ನಿಯಮ ನಿಷ್ಠೆಯಿಂದ ಸ್ವಲ್ಪ ಹೊರಗಡೆನೇ ಇಡ್ತೀವಿ.
ಹ್ಞೂ
ಈಗೆಲ್ಲ ಅವಾಗ ಮಾಡಿರುವಂಥದ್ದು ಅದೇ ಭಸ್ಮ ಈಗಲೂ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈಗ ಮತ್ತೆ ಯಾವುದು ಮಾಡ್ಲಿಕ್ಕೆ ಹೋಗಿಲ್ಲ. ಈಗ ಮತ್ತೆ ಬೇಕು ಅಂದರೆ ಮತ್ತೆ ಹೋಗ್ಬಿಟ್ಟು ಮಾಡಬೇಕು.
ಹ್ಞೂ
ಸೊ ಹನ್ನೊಂದು ದಿನಗಳ ಕಾಲ ಈಗಲೂ ಸುಮಾರಷ್ಟು ಭಸ್ಮಗಳು ನಮ್ಮ ಹತ್ರ ಇದೆ. ಅದು kumshudha sougandika basma, ಅದರ ಪರಿಮಳನೇ ವಿಶೇಷ.
ಹ್ಞೂ ಹ್ಞೂ ಹ್ಞೂ
ಒಂಥರ ಈ ತ ಸಂಪಿಗೆ ಹೂವಿನ ಪರಿಮಳ ಅಂಥ ಒಂದು ಪರಿಮಳ ಇರ್ತಕ್ಕಂಥ ಒಂದು ಭಸ್ಮ ಭಾಳ ವಿಶೇಷವಾದಂಥದ್ದು.
ಹ್ಞೂ ಹೇಳ್ಬೋದಾ ಐಟಮ್ಸು ಏನನ್ನ ಹಾಕ್ತೀರ ಅದಕ್ಕೆ?
ಅದಕ್ಕೆ ಬೆ ಸಿಗುವಂಥ ಮೂಲಿಕೆಗಳು ಕೆಲವೊಂದು ಇದೆ, ಅದನ್ನು ಹೇಳೋದಿಲ್ಲ, ಹೇಳಂಗಿಲ್ಲ.
ಹ್ಞೂ ಹ್ಞೂ
ಅದು ಆ ಮೂಲಿಕೆಗಳೆಲ್ಲ ನಾವು ಹರಿದ್ವಾರದಿಂದ ತರಿಸ್ತೀವಿ.
ಹ್ಞೂ ಹ್ಞೂ
ಆ ಮೂಲಿಕೆಗಳನ್ನು ತಂದು ಸ್ಮಶಾನದಲ್ಲಿ ಒಂದು ಕಡೆ ಕೂತ್ಕೊಳ್ತೀವಿ, ದಕ್ಷಿಣ ಭಾಗವಾಗಿ ಕೂತ್ಕೊಂಡು ಅಲ್ಲಿ ಅವರ ಪರ್ಮಿಷನ್ ತಗೊಂಡು ಅಲ್ಲಿ ಕೂತ್ಕೊಂಡು ಅಲ್ಲಿ ಆ ಮೂಲಿಕೆಗಳನ್ನೆಲ್ಲ ಸುಟ್ಟಿ ಮಾಡುವಂಥದ್ದು.
ಹ್ಞೂ
ಸುಮಾರು ನಲವತ್ತೊಂಬತ್ತು ಥರ ಮೂಲಿಕೆಗಳು ಬರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮೂಲಿಕೆಗಳನ್ನು ಹಾಕಿ ಸುಟ್ಟಿ ಆ ಭಸ್ಮ ಮಾಡುವಂಥದ್ದು.
ಹ್ಞೂ ಹ್ಞೂ
ಆ ಭಸ್ಮ ಮಾಡಬೇಕಾದ್ರೆ ಅಲ್ಲಿ ಯಾವುದೇ ಬೇರೆ ಕಾರ್ಯ ನಡಿಬಾರ್ದು, ನಡೀದೇ ಇರಬಾರ್ದು.
ಹ್ಞೂ
ಆ ಥರ ಒಂದು ಕಾರ್ಯಗಳು ಯಾವಾಗ ನಡೆಯೋದಿಲ್ವೋ ಅಂಥ ದಿನ ಇದನ್ನು ಮಾಡ್ತೀವಿ.
ಸೂಪರ್.
ಅದು ಹೆಚ್ಚಾಗಿ ಅಮಾವಾಸ್ಯೆ ಹುಣ್ಣಿಮೆನ ನಾವು ಕಾಯ್ತಾ ಇರ್ತೀವಿ.
ಹ್ಞೂ
ಅಂಥ ಒಂದು ಸಮಯದಲ್ಲಿ ಈ ಒಂದು ಭಸ್ಮ ಸಿದ್ಧ ಮಾಡ್ಕೊಳ್ಳೋಂಥದ್ದು.
ಹ್ಞೂ
ಈ ನಾಗಚೂರ್ಣಿಕೆ ಅನ್ನೋಂಥ ಒಂದು ಮೂಲಿಕೆ ಇದೆ, ನಾಗಚೂರ್ಣಿಕೆ ಅಂತ.
ಹ್ಞೂ ಹ್ಞೂ
ಅದು ಸು ನಾಗನ ಒಂದು ಸರ್ಪದ ರೂಪದಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಅಂಥ ಒಂದು ಮೂಲಿಕೆಗಳು ಇದರಲ್ಲಿರುತ್ತೆ. ರಕ್ತಾಕ್ಷಿ ಬೇರಿದೆ, ಆ ರಕ್ತಾಕ್ಷಿ ಬೇರೆ ಇದರಲ್ಲಿರುತ್ತೆ.
ಹ್ಞೂ ಹ್ಞೂ
ಈ ಥರ ಕೆಲವೊಂದು ವಿಶೇಷ ಮೂಲಿಕೆಗಳಿದೆ, ನಲವತ್ತೊಂಬತ್ತು ಥರ ಮೂಲಿಕೆಗಳು, ಅದು ಸಿಗದೇ ಇರುವಂಥ ಮೂಲಿಕೆಗಳು ಮತ್ತು ಜೀವ ಇರತಕ್ಕಂಥ ಮೂಲಿಕೆಗಳು. ಆ ಮೂಲಿಕೆಗಳನ್ನೆಲ್ಲ ಬಳಸಿ ಈ ಒಂದು ಭಸ್ಮ ತಯಾರು ಮಾಡಿ, ಈ ಭಸ್ಮ ಯಾರ್ಯಾರಿಗೂ ಕೊಟ್ಟಿದ್ದೀವೋ, ಯಾರ್ಯಾವ ಯಾವ್ಯಾವ ಸಮಯದಲ್ಲಿ ನಮ್ಮ ಒಂದು ಪ್ರಯೋಗದಲ್ಲಿ ಬಳಸ್ಕೊಂಡಿದ್ದೀವೋ ಎಲ್ಲವೂ ಸಕ್ಸಸ್ ಆಗಿದೆ. ಹಾಗಾಗಿ ಅದು ಈಗ ಮತ್ತೆ ಒಂದು ಸಲ ಎಲ್ಲ ಜನರಿಗೆ ಈ ಭಸ್ಮದ ಒಂದು ಶಕ್ತಿ ಹೇಳೋಣ ಅಂತ.
ಸೊ ಈ ಭಸ್ಮನ ಮನೇಲಿ ಇಟ್ ಮನೆಯಲ್ಲಿ ಇಟ್ಕೋಬೋದಾ?
ಇಟ್ಕೋಬೋದು, ಮನೇಲಿ ಇಟ್ಕೋಬೋದು, ಕಾರಲ್ಲಿ ಇಟ್ಕೋಬೋದು. ನಾವು ಇವಾಗ ಅದೇ ಹೇಳಿದ್ದು, ಕಾರಲ್ಲಿ ಇಟ್ಕೋಬೋದು. ಒಂದು ಚಿಕ್ಕದಾಗಿ ಪಟ್ಟಣ ಕಟ್ಬಿಟ್ಟು ಜೋಬಲ್ಲಿ ಇಟ್ಕೋಬೋದು, ಅಂದರೆ ಪರ್ಸಲ್ಲಿ ಇಟ್ಕೋಬೋದು. ಹೀಗೆ ಈಗ ಸಾಮಾನ್ಯವಾಗಿ ಬೇರೆ ಕಡೆ ಎಲ್ಲ ಹೋಗ್ತಾರೆ, ನಿಮಗೆ ಈ ಸಮಸ್ಯೆ ಇದೆ ಇಷ್ಟ ಆಗತ್ತೆ ಅಂತ. ಅಷ್ಟು ಅಂದ್ಬಿಟ್ರೆ ಎಲ್ಲಿ ಪಾಪ ಎಲ್ಲರಿಗೂ ಅದು ಸಮಸ್ಯೆ ಆಗುತ್ತೆ ಹೆಚ್ಚಾಗಿ.
ಸೊ ಎಷ್ಟು ದಿನದವರೆಗೂ ಈ ಭಸ್ಮದ್ದು ಒಂದು ಶಕ್ತಿ ಇರುತ್ತೆ?
ಹಾಂ,
ಎಷ್ಟು ದಿನದವರೆಗೂ ಈ ಶಕ್ತಿನ ನಾವು ಮನೇಲಿ ಇಟ್ಕೊತೀವೋ ಇಲ್ಲ ಕಾರಲ್ಲಿ ಇಟ್ಕೊತೀವೋ, ಎಷ್ಟು ದಿನದವರೆಗೂ ಅದ್ರದ್ದು ಪವರ್ ಇರುತ್ತೆ?
ಇದ್ರ ಪವರು ಶಾಶ್ವತ ಅಂತ ಇದೆ, ಶಾಶ್ವತ ಅಂತ ಇದೆ. ಇದು ಇಷ್ಟು ದಿನ ಅಷ್ಟು ದಿನ ಅನ್ನೋದು ಪವರ್ ಅನ್ನೋದಿಲ್ಲ. ನಾವು ಎಷ್ಟು ಕರೆಕ್ಟಾಗಿರ್ತೀವೋ ಅಲ್ಲಿವರೆಗೂ ಇದ್ರ ಭಸ್ಮದ ಶಕ್ತಿ ಇರುತ್ತೆ ಅಂತ. ನಾವು ಯಾವುದೇ ಒಂದು ಕೆಟ್ಟದು, ಒಂದು ಅನ್ಯಾಯ, ಒಂದು ಅಕ್ರಮ ಯಾವುದು ನಡಿಬಾರ್ದು, ಆ ಭಸ್ಮ ಇರುವಂಥ ಜಾಗದಲ್ಲಿ ನಡಿಬಾರ್ದು.
ಸೊ ಇದು ಅಂದರೆ ನೀವೇ ಮಾಡಿಕೊಡೋದ್ರಿಂದ ಒಂದು ಸ್ವಲ್ಪ ನಿಯಮಗಳು ಮತ್ತು ತುಂಬ ಶ್ರಮ ಐತೆ.
ಕ್ರಮ. ಹೌದು,
ನಮ್ಮ ವೀಕ್ಷಕರೇ ಅವರಾಗ ಅವರೇ ಸಣ್ಣ ಪುಟ್ಟ ಏನಾದರೂ ದೋಷಗಳಿಗೆ ಈ ಥರದ್ದು ಏನಾದರೂ ಮಾಡ್ಕೊಂಡು ಇಟ್ಕೋಬೋದಾ ಟಿಪ್ಸ್?
ಅದು ಒಂದು ಇದೆ, ಒಂದು ವಿಶೇಷತೆ ಇದೆ. ಅದನ್ನು ನಾವು ಇವಾಗ ಮುಂದಿನ ವಿಡಿಯೋದಲ್ಲಿ ನಾವು ತಿಳಿಸ್ತೀವಿ.
ಓಕೆ.
ಈ ವಿಡಿಯೋದಲ್ಲಿ ಈ ಕುಂಶುಧ ಭಸ್ಮದ ಬಗ್ಗೆ ನಾನು ತಿಳಿಸ್ಬೇಕು ಅಂತ ಮಾಡಿದ್ವಿ.
ಹ್ಞೂ
ಇದು ಇದೇ ವಿಶೇಷ.
ಹ್ಞೂ ಸೊ ಇದನ್ನು ಹಣೆಗೂ ಇಟ್ಕೋಬೋದಾ?
ಇದನ್ನು ಯಾರ್ಯಾರು ಇಟ್ಕೊಳ್ತಾರೆ, ಹಣೆಗೂ ಇಟ್ಕೋಬೋದು, ಕಾರಲ್ಲಿ ಸ್ಪ್ರೆಡ್ ಮಾಡ್ಬೋದು, ಗಾಡಿಯಲ್ಲೆಲ್ಲ ಆಗ್ಬೋದು, ಮನೆ ಸುತ್ತಲೂ ಹಾಕೋಬೋದು, ಇದೆಲ್ಲವೂ ಇದೆ. ಎಲ್ಲಿ ಬೇಕಾದರೂ ಈ ಒಂದು ಭಸ್ಮದ ಒಂದು ಪ್ರಯೋಗವನ್ನು ಮಾಡ್ಕೋಬಹುದು. ಹಾಗಾಗಿ ಇದರಲ್ಲಿ ಯಾವುದೇ ಒಂದು ನಿಯಮ ನಿಷ್ಠೆ ಅನ್ನೋದಿಲ್ಲ. ಯಾಕೆಂದರೆ ಸ್ಮಶಾನದಲ್ಲಿ ತಯಾರಾದ್ರಿಂದ ಇದು ಯಾವುದೋ ಒಂದು ಸಾವು ಮನೆಗೆ ಓಡ್ ಬರಬೇಕು ಗುರುಗಳೇ, ಇದು ಏನಾಗುತ್ತೆ, ಇದರಿಂದ ಏನೋ ತೊಂದರೆ ಇದೆಯಾ, ಏನೂ ಇಲ್ಲ, ಎಲ್ಲೂ ಬೇಕಾದರೂ ಹೋಗ್ಬೋದು.
ಸೊ ಎಲ್ಲಿ ಬೇಕೋ ಹೋಗ್ಬೋದು.
ಹಾಗಾಗಿ ಈಗ ತುಂಬ ಜನ ಒದ್ದಾಡೋದೇ ಅದು.
ಹ್ಞೂ
ಹನ್ನೊಂದು ದಿನ ಏನು ತಿನ್ನಬೇಡಿ ಅದೆಲ್ಲ ಇಲ್ಲ, ಹೆಂಗಾದರೂ ಇರ್ಬೋದು. ಈ ಭಸ್ಮದ ಒಂದು ಪ್ರಯೋಜನ ತಿಳ್ಕೊಬೇಕಷ್ಟೆ, ಇನ್ನೇನಿಲ್ಲ.
ಹ್ಞೂ ಸೊ ಇದೊಂದು ರೀತಿ ವಿಶೇಷವಾದ್ದೇ ಭಸ್ಮ ಐತೆ, kumshudha ಭಸ್ಮ.
kumshudha sougandika basma, ರಾವಣನ ರಾವಣನ ಪ್ರಥಮವಾಗಿ ಅದು ತೋರಿಸಿರುವಂಥ ಭಸ್ಮ.
ಹೆಸರೇ. ಹ್ಞೂ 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 ಸೊ ಈ ಒಂದು ವಿಚಾರ, ಯಾಕಂದರೆ ಇದು ಸಾಕಷ್ಟು ಜ ಜನಗಳಿಗೆ ಅವ್ರ ಪರಿಹಾರಕ್ಕೆ ಅಂತ ಅವರಲ್ಲಿ ಬರೋ ಒಂದಷ್ಟು ಸಮಸ್ಯೆಗಳಲ್ಲಿರೋರಿಗೆ ಕೊಟ್ಟಿರ್ತಾರೆ. ಆ ಅನುಭವಗಳು, ಆ ಫೀಡ್ಬ್ಯಾಕ್ ತೊಗೊಂಡಿದ್ದಾರೆ. ಬಟ್ ಇದುವರೆಗೂ ಇದನ್ನು ಹೇಳಿರಿಲ್ಲ. ಈ ಥರದ್ದೊಂದು kumshudha ಶ್ರಾವಂತಿಕ ಸೌಗಂಧಿಕ kumshudha sougandika basma ಅಂತ ಹೆಸರು ತುಂಬ ಚೆನ್ನಾಗಿದೆ.
ಸೌಗಂಧಿಕ ಭಸ್ಮ, ಭಸ್ಮ
ಸೊ ಇದು ಪರಿಮಳನೂ ಇದೆ ಅಂತ ಹೇಳಿದ್ರು, ತುಂಬ ಒಂದು ಪರಿಮಳ.
ಭಾಳ ಪರಿಮಳ
ಬಟ್ ತರಬೇಕಾಗಿತ್ತು, ಅವರು ತಂದಿಲ್ಲ ಅಷ್ಟೇ, ತೋರಿಸ್ಬೇಕು ಅಂತ ಶೂಟಿಂಗಿಗೆ.
ತರಲಿಕ್ಕಾಗಿಲ್ಲ.
ಸೊ ಅದರದ್ದು ಫೋಟೋಸ್ನ ನಾನು ಹಾಕಿರ್ತೀನಿ. ಅಂದರೆ ಇದ್ರದ್ದು ಇನ್ನೂ ಏನಾದರೂ ನಿಮಗೆ ವಿಚಾರ ಇದರಲ್ಲಿ ಏನಾದರೂ ಇತ್ತ, ನಿಮ್ಮಲ್ಲಿ ಇನ್ನೂ ಡೌಟ್ಸ್ ಇದ್ದರೆ ಅದನ್ನು ಕೇಳ್ಬೋದು. ಇದು ಪ್ರೊಟೆಕ್ಷನ್ಗೋಸ್ಕರ ಬಳಸ್ಕೊಳ್ಳೋದು. ಯಾಕಂದರೆ ಒಂದು ಎಲ್ಲಾದರೂ ನಾವು ಹೋಗ್ಬೇಕಂದಾಗ ನಮ್ಮ ಕೈಯಲ್ಲಿ ಏನೋ ಒಂದು ಸೇಫ್ಟಿಗೋಸ್ಕರ, ನೆಗೆಟಿವ್ಗಳಿಂದ ಇಲ್ಲ ಬೇರೆ ಯಾವುದೋ ಒಂದಷ್ಟು ಕೆಟ್ಟದ್ದು ಕಣ್ಣುಗಳು ಇನ್ನೊಂದು ಏನೋ ಒಂದು ಅವುಗಳಿಂದ ಒಂದು ರಕ್ಷಣೆಗೋಸ್ಕರ ಇದನ್ನು ಬಳಸ್ಕೋಬೋದು. ಬಟ್ ಇದನ್ನು ಶುದ್ಧವಾಗಿ ಮಾಡಿ ತಯಾರು ಮಾಡಿ ಸೊ ಅದಾದಮೇಲೆ ಅವ್ರು ಕೊಡೋದು. ಯಾಕಂದರೆ ಇದು ಯಾವುದೋ ಒಂದು ಭಸ್ಮ ಅಂತ ಕೊಟ್ಟರೆ ಅದು ಕೆಲಸ ಮಾಡಲ್ಲ, ಅದರಲ್ಲಿ ಪವರ್ ತುಂಬಿರಬೇಕು, ಅವ್ರ ಯಂತ್ರ ಮಂತ್ರ ಏನೋ ಒಂದು ಅವ್ರದ್ದೊಂದು ಕಾನ್ಸೆಪ್ಟಲ್ಲಿ, ಆಗ ಮಾತ್ರ ಅದು ಪ್ರೊಟೆಕ್ಷನ್ ಮಾಡುತ್ತೆ. ಸೊ ಈ ಫೀಲಿಂಗ್ ಆ ಅನುಭವ ಪಡಿಬೇಕು ಅಂದಾಗ ಸೊ ಅದನ್ನು ನೀವು ತೊಗೊಂಡು ಚೆಕ್ ಮಾಡಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ನಾಗರಾಜ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.